ಇದು KARADA VISHWA. ಎಲ್ಲರಿಗೂ ನಮಸ್ಕಾರ. ಕರಾಡ ವಾರ್ತೆಗಳಿಗೆ ಸ್ವಾಗತ. ನಾನು SN Bhat Saipangallu. ಮುಖ್ಯಾಂಶಗಳು. ಕರಾಡ ಸಮುದಾಯದ ಇತಿಹಾಸದಲ್ಲಿ ಮಹತ್ವದ ಮೈಲಿಗಲ್ಲು. ಶ್ರೀ ಕ್ಷೇತ್ರ ಶೃಂಗೇರಿಯಲ್ಲಿ ಗುರುಶ್ರೀಗಳ ಕರಕಮಲಗಳಿಂದ KARADA VISHWA digital app ಲೋಕಾರ್ಪಣೆ. ಜನಸೇವಾ ಸಂಸ್ಥೆ ಬೆಂಗಳೂರು ಇವರ ಹಿರಿಯರ ಮನೆ ನೂತನ ಕಟ್ಟಡದ ಭೂಮಿ ಪೂಜೆ. ಬಹುಮುಖ ಸಾಧಕಿ ಕಸೂತಿ ಕಲಾವಿದೆ ಶಶಿಕಲಾ ಬಾಯಾರೂರವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾರ್ಪಣೆ. ಆನೆಮಜಲಿನ ಶ್ರೀವತ್ಸ ಅಚ್ಯುತ ರವರಿಗೆ ವಿದ್ಯಾವಾರಿಧಿ ಪದವಿ ಪ್ರದಾನ. ಕರಾಡ ವಾರ್ತೆಗಳಲ್ಲಿ ಅಮ್ಮಿ ಕರಾಡ ಹೊಸ ಮಾಲಿಕೆ ಆರಂಭ ಹಾಗೂ ಅಗಲಿದ ಮಹಾಚೇತನಗಳಿಗೆ ಕರಾಡ ವಿಶ್ವದ ಶ್ರದ್ಧಾಂಜಲಿ. ಈಗ ವಾರ್ತೆಗಳ ವಿವರ. ವಿಶ್ವ ಪ್ರಸಿದ್ಧವಾಗಿರುವ ನೂರಾರು ಸಮುದಾಯಗಳು, ಭಾಷೆಗಳು ಮತ್ತವುಗಳ ಚರಿತ್ರೆ, ಇತಿಹಾಸಗಳ ಬಗ್ಗೆ ನಾವು ಕೇಳಿದ್ದೇವೆ. ಆದರೆ ಸೀಮಿತವಾಗಿರುವ ಜನಸಂಖ್ಯೆಯೊಂದಿಗೆ ಸ್ವತಂತ್ರ ಲಿಪಿಯಿಲ್ಲದೆ ಆಡುಭಾಷೆಯಲ್ಲೇ ವ್ಯವಹರಿಸುವ ನಮ್ಮ ಕರಾಡ ಸಮುದಾಯ ಸಹಸ್ರ ಶಬ್ದಗಳ ಆಚೀಚೆಗಿನ ಭಾಷಾವ್ಯಾಪ್ತಿ. ಹೀಗಿದ್ದರೂ ಇನ್ನೂ ತನ್ನ ಅಸ್ಮಿತೆಯನ್ನು ಉಳಿಸಿರುವ ಕರಾಡ ಸಮಾಜ ಇದೀಗ ತನ್ನ ನೂತನ ಆವಿಷ್ಕಾರದೊಂದಿಗೆ ಇತಿಹಾಸ ಸೃಷ್ಟಿಸಿದೆ. ಶ್ರೀ ಕ್ಷೇತ್ರ ಶೃಂಗೇರಿಯಲ್ಲಿ ಜಗದ್ಗುರು ಶ್ರೀ ಭಾರತೀ ತೀರ್ಥಸ್ವಾಮಿ ಮತ್ತು ತತ್ ಕರಕಮಲ ಸಂಜಾತ ಶ್ರೀ ವಿಧುಶೇಖರ ಶ್ರೀ ಮಹಾಸ್ವಾಮಿಗಳ ವಿಶ್ವಾಸವಸು ನಾಮ ಸಂವತ್ಸರದ ಚಾತುರ್ಮಾಸ್ಯದ ಪಾವನ ಸಂದರ್ಭದಲ್ಲಿ, ಎಂದರೆ ಕಳೆದ ಜುಲೈ 21ರಂದು KARADA VISHWA ತಂತ್ರಾಂಶಗಳ ಬಿಡುಗಡೆಯ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಶೃಂಗೇರಿಯಲ್ಲಿ ಸಂಪನ್ನಗೊಂಡಿತು. ನಮ್ಮೀ ಸಮಾಜದ ಸುಮಾರು 500ಕ್ಕೂ ಮಿಕ್ಕಿದ ಭಕ್ತಾದಿಗಳ ಸಮ್ಮುಖದಲ್ಲಿ KARADA VISHWA digital app ಲೋಕಾರ್ಪಣೆಯಾದ ಸಮಾರಂಭದ ವಿಸ್ತೃತ ವರದಿ KARADA VISHWA ನಿರ್ಮಾತೃಗಳ ತಂಡದ ಓರ್ವ ಸದಸ್ಯರಾದ ಶ್ರೀ ಚಂದ್ರಹಾಸ ಕನ್ನಡ್ಕ ಇವರಿಂದ.
ಇವತ್ತು ಕರಾಡ ಬ್ರಾಹ್ಮಣ ಸಮಾಜದ 500ಕ್ಕೂ ಮಿಕ್ಕಿ ಸಮಾಜ ಬಾಂಧವರು ಶೃಂಗೇರಿಯಲ್ಲಿ ಚಾತುರ್ಮಾಸ್ಯ ಸಂದರ್ಭದಲ್ಲಿ ಶ್ರೀ ಗುರುಗಳ ವಿಶೇಷ ಭೇಟಿ ಹಾಗೂ ಆಶೀರ್ವಚನಕ್ಕಾಗಿ ಸೇರಿದ್ದರು. ನಿನ್ನೆ ಬೆಂಗಳೂರಿಂದ ಒಂದು ಬಸ್ಸು ಮತ್ತು ಕೆಲವು ಕಾರುಗಳಲ್ಲಿ 60ಕ್ಕೂ ಮಿಕ್ಕಿ ಜನ ಬಂದಿದ್ದರು. ಬೆಳಿಗ್ಗೆ ಹಲವಾರು ಊರುಗಳಿಂದ ಅಂದರೆ ಅಗಲ್ಪಾಡಿ, ಬಾಯಾರು, ತೈರೆ, ಸುಳ್ಯ, ನಿಡ್ಪಳ್ಳಿ, ಪುತ್ತೂರು, ಬೆಳ್ತಂಗಡಿ, ಕಾರ್ಕಳ, ಉಡುಪಿ, ಗುಂಡ್ಯಡ್ಕ, ಮಂಗಳೂರು, ಪಡ್ರೆ, ಇನ್ನು ಶಿರಸಿ, ಕೊಪ್ಪ ಮುಂತಾದ ಹಲವಾರು ಊರುಗಳಿಂದ ಕರಾಡ ಬಾಂಧವರು ಬಂದು ಸೇರಿದ್ದರು. ಕಿಕ್ಕಿರಿದ ಜನಸಂದಣಿ ಇತ್ತು. ಇವತ್ತು ಸೋಮವಾರದ ದಿನ ಆದರೂ ಕೂಡ ಗುರುಗಳ ದರ್ಶನಕ್ಕೆಂದು ಬಂದವರು ಕರಾಡ ಬ್ರಾಹ್ಮಣರೇ 500ಕ್ಕೂ ಮಿಕ್ಕಿ ಜನ ಬಂದಿದ್ದು. ಎಲ್ಲರಲ್ಲಿ ಬಹಳ ಸಂತೋಷ ಮನೆ ಮಾಡಿತ್ತು. ಎಲ್ಲರೂ ಬರುವಾಗ ಗುರುಗಳಿಗೆ ಫಲ, ತಾಂಬೂಲ ಮತ್ತು ಕಾಣಿಕೆಗಳನ್ನು ಅರ್ಪಿಸಿ ಮಂತ್ರಾಕ್ಷತೆಗಳನ್ನು ಪಡೆದು ಧನ್ಯತಾ ಭಾವವನ್ನು ಪಡೆದಿದ್ದಾರೆ. ವಿಶೇಷವಾಗಿ ಇವತ್ತು ಕರಾಡ ವಿಶ್ವ ತಂತ್ರಾಂಶಗಳ ಉದ್ಘಾಟನೆಯ ಸಂದರ್ಭದಲ್ಲಿ ಗುರುಗಳು ಈ ತಂತ್ರಾಂಶದಿಂದ ಸಮಾಜದಲ್ಲಿ ಒಗ್ಗಟ್ಟು ಮೂಡಿಸಲಿಕ್ಕೆ, ಸಂಪರ್ಕಕ್ಕೆ ಬಹಳ ಅನುಕೂಲವಾಗುವಂಥ ಎಲ್ಲ ಲಕ್ಷಣಗಳು ಇದೆ. ಅವರು ಈ ಉದ್ಘಾಟನೆಯನ್ನು ಮಾಡುತ್ತಾ ಸಮಾಜಕ್ಕೆ ಶುಭ ಕೋರಿದ್ದಾರೆ. ಯುವಕರು ಹೆಚ್ಚಾಗಿ ಭಾಗವಹಿಸಲಿಕ್ಕೆ ಇದು ಅನುಕೂಲ ಆಗ್ತದೆ ಅನ್ನುವ ಅಂಶವನ್ನು ಕೂಡ ಒತ್ತಿ ಹೇಳಿದ್ದಾರೆ. ಪ್ರಾಸ್ತಾವಿಕ ಭಾಷಣ ಮಾಡುತ್ತಾ MLC ಮತ್ತು ನಮ್ಮ ಶೃಂಗೇರಿ ಸಂಪರ್ಕ ಸಮಿತಿಯ ಸಂಚಾಲಕರು ಆದಂಥ MLC Balakrishna ಭಟ್ರು ಮಾತನಾಡ್ತಾ, ಕರಾಡ ಬ್ರಾಹ್ಮಣ ಸಮಾಜ ಮತ್ತು ಶ್ರೀಮಠಕ್ಕೆ ಇರುವ ಅವಿನಾಭಾವ ಸಂಬಂಧವನ್ನು 24 ವರ್ಷಗಳಿಂದ, ಕೋವಿಡ್ ವರ್ಷಗಳೂ ಸೇರಿ ಎಡೆಬಿಡದೆ ನಾವು ಶೃಂಗೇರಿಯಲ್ಲಿ ಗುರುದರ್ಶನಕ್ಕೆ ಚಾತುರ್ಮಾಸ್ಯ ಸಂದರ್ಭದಲ್ಲಿ ಬರ್ತಾ ಇರೋದನ್ನು ಸ್ಮರಿಸಿದ್ದಾರೆ. ಗುರುಗಳು ತಮ್ಮ ಅನುಗ್ರಹ ಭಾಷಣದಲ್ಲಿ ಇದನ್ನು ಒತ್ತಿ ಹೇಳಿದ್ದಾರೆ. ಸೊ ಬಾಂಧವ್ಯ ಶ್ರೀಮಠದ ಜೊತೆಗೆ ಕರಾಡ ಬ್ರಾಹ್ಮಣರದ್ದು ಚೆನ್ನಾಗಿ ಇದೆ. ನಾವೆಲ್ಲರೂ ಧಾರ್ಮಿಕ ಶ್ರದ್ಧೆ ಮತ್ತು ಆ ಪರಂಪರೆಯನ್ನು ಉಳಿಸಿಕೊಂಡು ಬರಬೇಕು ಅನ್ನೋ ಅಂಶವನ್ನು ಕೂಡ ಅವರು ಅನುಗ್ರಹ ಭಾಷಣದಲ್ಲಿ ಒತ್ತಿ ಹೇಳಿದ್ದಾರೆ. ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಬಹಳ ಚೆನ್ನಾಗಿ ಬಂದಿತ್ತು. 2:30 ನಂತರ ಒಂದು ಬಂದ ಎಲ್ಲ ಬಾಂಧುಗಳ ಪರಸ್ಪರ ಪರಿಚಯಕ್ಕಾಗಿ ಒಂದು ಸಭೆಯನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಇದರ ನೇತೃತ್ವವನ್ನು ವಹಿಸಿದವರು ex-MLC Balakrishna Bhat ಅವರು. ವಿವಿಧ ಊರುಗಳಿಂದ ಬಂದವರಲ್ಲಿ ಮುಖ್ಯಸ್ಥರು ಅವರವ್ರ ಊರುಗಳಿಂದ ಎಷ್ಟು ಜನ ಬಂದಿದ್ದಾರೆ ಅನ್ನೋದನ್ನು ವಿವರವಾಗಿ ತಿಳಿಸಿದ್ರು. ಇದರೊಂದಿಗೆ ಸಾಮಾನ್ಯ 4 ಗಂಟೆಯಷ್ಟು ಹೊತ್ತಿಗೆ ಎಲ್ಲ ಕಾರ್ಯಕ್ರಮಗಳು ಮುಗಿದು ಪರಸ್ಪರ ಜನರು ಉಭಯ ಕುಶಲೋಪರಿ ಮಾತನಾಡುತ್ತಾ ಸಂತಸದಿಂದ ಶೃಂಗೇರಿಯಿಂದ ಹೆಚ್ಚಿನವರು ನಿರ್ಗಮಿಸಲಿಕ್ಕೆ ತಯಾರಾಗಿದ್ದಾರೆ.
ಲೋಕಾರ್ಪಣೆಯಾದ ಕರಾಡ ವಿಶ್ವ ಡಿಜಿಟಲ್ ಆ್ಯಪ್ ಈಗ ನಿಮ್ಮ ಕೈಯಲ್ಲಿ. ಈ ತಂತ್ರಾಂಶಗಳಲ್ಲಿ ಅಡಗಿರುವ ಹತ್ತಾರು ವೈಶಿಷ್ಟ್ಯಗಳು, ತಂತ್ರಾಂಶಗಳ ಆ್ಯಪನ್ನು ಬಳಸುವ ವಿಧಾನ ಇವೆಲ್ಲವುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಕರಾಡ ವಿಶ್ವದ ನಿರ್ಮಾತೃಗಳ ತಂಡದ ಸದಸ್ಯರಾದ ಶ್ರೀ ಸುಬ್ರಹ್ಮಣ್ಯ ಭಟ್ ಕುದುಕಳಿ ಇವರಿಂದ.
ಕರಾಡ ಬ್ರಾಹ್ಮಣ ಸಮುದಾಯದ ಬಂಧುಗಳಿಗೆ ನಮಸ್ಕಾರ. ಈಗ ನಾವು ಕರಾಡ ವಿಶ್ವದ ವೈಶಿಷ್ಟ್ಯಗಳ ಬಗ್ಗೆ ತಿಳಿಯೋಣ. ಕಮ್ಯುನಿಟಿ ಕನೆಕ್ಟ್ ಪ್ಲಾಟ್ಫಾರ್ಮ್ CCP ಎಂಬ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಈ ಕರಾಡ ವಿಶ್ವ ಎಂಬ ಆ್ಯಪ್ ಕರಾಡ ಬ್ರಾಹ್ಮಣ ಸಮಾಜದ ಸದಸ್ಯರಿಗೆ ಮೀಸಲಾದ ಸುರಕ್ಷಿತ ಡಿಜಿಟಲ್ ವೇದಿಕೆ. ಇದು mobile app, digital address book ಹಾಗೂ ವೆಬ್ಸೈಟ್ಗಳನ್ನು ಹೊಂದಿದೆ. ಸದಸ್ಯರು ನೀಡುವ ಮಾಹಿತಿಯ ಆಧಾರದ ಮೇಲೆ ಹೆಸರು, ಉದ್ಯೋಗ, ಪಿನ್ ಕೋಡ್, ಗೋತ್ರ, ಮನೆತನವನ್ನು ಪರಿಶೋಧಿಸುವ ಶಕ್ತಿಯುತ ಡೈರೆಕ್ಟರಿಯನ್ನು ಇದು ಹೊಂದಿದೆ. ಸದಸ್ಯರು ತಮ್ಮ ಮಾಹಿತಿಯನ್ನು ನವೀಕರಿಸಬಹುದು, ಸಮಾರಂಭದ ಆಹ್ವಾನಗಳನ್ನು ಕಳುಹಿಸಬಹುದು ಮತ್ತು ವಿವಾಹ, ಉದ್ಯೋಗ, ಶಿಕ್ಷಣ ಹಾಗೂ ತುರ್ತು ವೈದ್ಯಕೀಯ ನೆರವಿಗೆ ಸಂಪರ್ಕ ಸಾಧಿಸಬಹುದು. ಪರಿಶೀಲಿತ ಸದಸ್ಯರಿಗೆ ಮಾತ್ರ ದತ್ತಾಂಶದ ಸಂಪರ್ಕ ಸಿಗುತ್ತದೆ. ಇದರಿಂದ ಸಮುದಾಯ ಬಲವರ್ಧನೆ, ವೇಗದ ಸಂವಹನ, ಪರಸ್ಪರ ಸಹಾಯ ಹಾಗೂ ನಂಬಿಕೆಯ ಜಾಲ ನಿರ್ಮಾಣ ಸಾಧ್ಯವಾಗುತ್ತದೆ. ಕರಾಡ ವಿಶ್ವ ನಮ್ಮ ಸಂಸ್ಕೃತಿ, ಗುರುತು ಮತ್ತು ಸಮುದಾಯದ ಮೌಲ್ಯಗಳನ್ನು ಡಿಜಿಟಲ್ ಯುಗದಲ್ಲಿ ಬೆಳೆಸುವ ಸಾಧನವಾಗಿದೆ. ಈಗ ನಾವು ಕರಾಡ ವಿಶ್ವ ಆ್ಯಪನ್ನು ಡೌನ್ಲೋಡ್ ಆ್ಯಂಡ್ ಇನ್ಸ್ಟಾಲ್ ಮಾಡುವ ವಿಧಾನವನ್ನು ತಿಳಿಯೋಣ. ಆಂಡ್ರಾಯ್ಡ್ ಫೋನ್ನಲ್ಲಿ ಪ್ಲೇಸ್ಟೋರಿಗೆ ಹೋಗಿ ಅಲ್ಲಿ ಕಮ್ಯುನಿಟಿ ಕನೆಕ್ಟ್ ಪ್ಲಾಟ್ಫಾರ್ಮ್ CCP ಅಂತ ಹುಡುಕಿ ಲೋಗೋ ಸರಿಯಾಗಿದೆ ಅಂತ ವೆರಿಫೈ ಮಾಡಿದ ನಂತರ ಆ್ಯಪನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ. ನೆಟ್ವರ್ಕ್ ಸ್ಪೀಡಿಗೆ ಹೊಂದಿಕೊಂಡು ಇದಕ್ಕೆ ಕನಿಷ್ಠ 3 ನಿಮಿಷ ಬೇಕಾಗಬಹುದು. ನಂತರ ಕರಾಡ ಅಡ್ರೆಸ್ ಪುಸ್ತಕದಲ್ಲಿ ಇರುವ ನಿಮ್ಮ ಮೊಬೈಲ್ ನಂಬರನ್ನು ಟೈಪ್ ಮಾಡಿ. OTP ನಿಮ್ಮ ಸಿಮ್ಗೆ ಬರುತ್ತದೆ, ಅದನ್ನು ಟೈಪ್ ಮಾಡಿ ಲಾಗಿನ್ ಆಗಿ. ಒಂದು ವೇಳೆ OTP ಬಂದಿಲ್ಲ ಅಂದರೆ ಒಂದು ಫಾರ್ಮ್ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತದೆ. ಅಲ್ಲಿ ನಿಮ್ಮ ಡೀಟೇಲ್ಸ್ಗಳನ್ನು ರಿಜಿಸ್ಟರ್ ಮಾಡಿ ಒಂದೆರಡು ದಿನಗಳಲ್ಲಿ ನಿಮಗೆ ಆ್ಯಪ್ ಉಪಯೋಗಿಸಲು ಮೆಸೇಜ್ ಬರುತ್ತದೆ. ಇದರ ಸಂಪೂರ್ಣ ಉಪಯೋಗವನ್ನು ನಮ್ಮ ಸಮಾಜದ ಎಲ್ಲರೂ ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಜನಸೇವಾ ಚಾರಿಟೇಬಲ್ ಅಸೋಸಿಯೇಷನ್ ಬೆಂಗಳೂರು ಸೇವಾ ಸಂಸ್ಥೆಯು ನಮ್ಮ ಸಮಾಜದ ಸರ್ವತೋಮುಖ ಅಭಿವೃದ್ಧಿಯ ಮಹತ್ವಾಕಾಂಕ್ಷೆಯೊಂದಿಗೆ ಜನ್ಮ ತಾಳಿತು. ಈ ಸೇವಾ ಸಂಸ್ಥೆಯು ಕಳೆದ 3 ವರ್ಷಗಳಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಹಿರಿಯ ನಾಗರಿಕ ಸೇವೆ ಸೌಲಭ್ಯಗಳನ್ನು ಒದಗಿಸುವುದರೊಂದಿಗೆ ಇನ್ನೂ ಹತ್ತಾರು ಕನಸುಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಜನಸೇವಾ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಯೋಜನೆಯಡಿ ಜನಸೇವಾ ಹಿರಿಯರ ಮನೆ ಈ ಕಟ್ಟಡದ ನಿರ್ಮಾಣದ ಭೂಮಿ ಪೂಜೆ ಇದೇ ತಿಂಗಳ 29ರಂದು ಕಾಸರಗೋಡು ಪುಂಡೂರಿನ ಮಾಲಂಗೈಯಲ್ಲಿ ವಿದ್ಯುಕ್ತವಾಗಿ ನಡೆಯಲಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಶ್ರೀಯುತರಾಜ ನಾಗರಾಜ ಉಪ್ಪಂಗಳ, ಶ್ರೀ ಪಾಂಡುರಂಗ ಗುರ್ಜರ್ ಮತ್ತು ಶ್ರೀ ಜನಾರ್ದನ ಭಟ್ ಇವರನ್ನು ಸಂಪರ್ಕಿಸಲು ಕೋರಲಾಗಿದೆ. ಹೆಸರಾಂತ ಲೇಖಕ, ವಾಗ್ಮಿ, ಅರ್ಥಧಾರಿ ಹಾಗೂ ಚಿಂತಕರಾದ ದಿವಂಗತ ಪೆರ್ಲ ಕೃಷ್ಣ ಭಟ್ಟರ ಹೆಸರನ್ನು ಕೇಳದವರಿಲ್ಲ. ವಿದ್ವಾನ್ ಗುರು ಶ್ರೀ ಕೃಷ್ಣ ಭಟ್ಟರ ಪುತ್ರಿ ಶ್ರೀಮತಿ ಶಶಿಕಲಾ ಬಾಯಾರು ಓರ್ವ ಸೃಜನಾತ್ಮಕ ಲೇಖಕಿ ಹಾಗೂ ಕಸೂತಿ ಕಲಾವಿದೆ. ತನ್ನ ಪತ್ರಾರ್ಜಿತ ಎಂಬ ಪ್ರಕಟಿತ ಕೃತಿಯೊಂದಿಗೆ ಪ್ರಸಿದ್ಧರಾಗಿರುವ ಶಶಿಕಲಾ ಬಾಯಾರೂರವರು ಕಸೂತಿ ಕಲೆಯಲ್ಲೂ ಅದ್ಭುತ ಸಾಧನೆ ತೋರಿದವರು. ತಮ್ಮ ಬರಹಗಳ ಮೂಲಕ ಸಂವೇದನೆಗಳನ್ನು ಅಭಿವ್ಯಕ್ತಿಗೊಳಿಸುವುದರೊಂದಿಗೆ ತಮ್ಮ ಕಸೂತಿ ಕಲೆಯ ಮೂಲಕವೂ ಪರಿಣಾಮಕಾರಿ ಸಂವಹನ ನಡೆಸಿ ಕಲಾಲೋಕಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಇತ್ತೀಚೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕಾಸರಗೋಡು ಘಟಕದ ಪದಾಧಿಕಾರಿಗಳು ಶ್ರೀಮತಿ ಶಶಿಕಲಾ ಬಾಯಾರು ಅವರನ್ನು ಅವರ ಸ್ವಗೃಹ ಸಜಂಕಿಲದ ಸ್ವಸ್ತಿಕದಲ್ಲಿ ಹಿರಿಯ ಸಾಧಕಿ ಗೌರವದೊಂದಿಗೆ ಅಭಿನಂದಿಸಿದ್ದಾರೆ. ಶ್ರೀಮತಿ ಶಶಿಕಲಾ ಬಾಯಾರೂರವರಿಗೆ ಕರಾಡ ವಿಶ್ವದ ಅಭಿನಂದನೆಗಳು. ಆನೆಮಜಲಿನ ಶ್ರೀಯುತ ವಿ ರಾಧಾಕೃಷ್ಣ ಭಟ್ ಮತ್ತು ಶ್ರೀಮತಿ ಸವಿತಾ ದಂಪತಿಗಳ ಪುತ್ರರಾದ ವಿ ಶ್ರೀವತ್ಸ ಅಚ್ಯುತ ಇವರಿಗೆ ರಾಷ್ಟ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯ ತಿರುಪತಿ ಇಲ್ಲಿನ ಜ್ಯೋತಿಷ್ಯ ವಿಭಾಗವು ವಿದ್ಯಾವಾರಿಧಿ ಪದವಿಯನ್ನು ಪ್ರದಾನ ಮಾಡಿರುತ್ತದೆ. ಶ್ರೀಯುತರು ಧರ್ಮದಾಸನ್ ಇವರ ಮಾರ್ಗದರ್ಶನದಲ್ಲಿ ದೇವಪ್ರಶ್ನ ಚಿಂತನೆ ಬೃಹತ್ ಜಾತಕಸ್ಯ ಪ್ರಮುಖತಾ ಏಕಂ ಸಮೀಕ್ಷಾತ್ಮಕ ಅಧ್ಯಯನಂ, a critical study on importance of Brihajjatakam in Devaprashnam ಎಂಬ ವಿಷಯದಲ್ಲಿ ತಮ್ಮ ಪ್ರಬಂಧವನ್ನು ಮಂಡಿಸಿದ್ದರು. ಶ್ರೀಯುತ ಶ್ರೀವತ್ಸ ಅಚ್ಯುತ ಇವರಿಗೆ ಕರಾಡ ವಿಶ್ವದ ಅಭಿನಂದನೆಗಳು. ಕರಾಡ ವಿಶ್ವ ಆರಂಭಿಸಿದ ಕರಾಡ ವಾರ್ತೆಗಳು ಅದರ ಮೊದಲ ಸಂಚಿಕೆ ಬಿತ್ತರಗೊಳ್ಳುತ್ತಿದ್ದಂತೆಯೇ ಅಂದಿನಿಂದ ಇಂದಿನ ತನಕ ಬಹುಮಂದಿ ವೀಕ್ಷಕ ಶ್ರೋತೃ ಬಾಂಧವರ ಅಪಾರ ಮೆಚ್ಚುಗೆಗೆ ಪಾತ್ರವಾಗುತ್ತಿದೆ. ನಮ್ಮ ಸಂಸ್ಕೃತಿ ನಮ್ಮ ಹೊಣೆ ಎಂಬ ಲಾಂಛನದಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕರಾಡ ವಿಶ್ವ ಕರಾಡ ಭಾಷೆ ಹಾಗೂ ಸಂಸ್ಕೃತಿಗೆ ಸಂಬಂಧಿತವಾದ ಸಕಲ ವಿಷಯಗಳನ್ನು ಶ್ರೀಮಂತಗೊಳಿಸುವ ನಿಟ್ಟಿನಲ್ಲಿ ಅಮ್ಮಿ ಕರಾಡ ಎಂಬ ಹೊಸ ಮಾಲಿಕೆಯನ್ನು ಆರಂಭಿಸಿದೆ. ತನ್ಮೂಲಕ ನಮ್ಮ ಕರಾಡ ಭಾಷೆ ಮತ್ತು ಕರಾಡ ಸಂಸ್ಕೃತಿಯನ್ನು ಉಳಿಸುವ ಹಾಗೂ ಬೆಳೆಸುವ ದೃಷ್ಟಿಯಿಂದ ಅಮ್ಮಿ ಕರಾಡ ಕರಾಡ ಭಾಷೆಯಲ್ಲಿ ಮೂಡಿಬರಲಿದೆ. ಅಮ್ಮಿ ಕರಾಡ ಮಾಲಿಕೆಯ ಇಂದಿನ ಅತಿಥಿ ಶ್ರೀ ಕೃಷ್ಣಮೂರ್ತಿ ಎಡೆಪ್ಪಾಡಿ ಅವರು. ಬನ್ನಿ, ಅಮ್ಮಿ ಕರಾಡ ಈ ಮಾಲಿಕೆಯಲ್ಲಿ ಅವರ ಮಾತುಗಳನ್ನು ಆಲಿಸೋಣ.
ಅಕ್ಕಡಾಂಕಿಲೆ ನಮಸ್ಕಾರ. ಕರಾಡ ವಿಶ್ವ ಮಳ್ಳ ಕರಾಡ ವಾರ್ತೆಚ ಮುಖಾಂತರ ಏ ಐಕೊಂಡು ಚಿಲ್ಲೆ ಹಕ್ಕಡ ಶ್ರೋತೃ ಅಂಕಿಲೆ ಪುನರಪಿ ನಮಸ್ಕಾರ ಕರ್ಗಣ್ಣು ಒಟ್ಟ. ಅವಂಥ ಕರಾಡ ಬ್ರಾಹ್ಮಣ ಸಮಾಜ ಸಂಘಟನೆ ದಂದಾಯಣ ಮಣ್ಣು ಸುಮಾರು 50 ವರ್ಷ ಪುಡೆ ಕರಾಡ ಬ್ರಾಹ್ಮಣ ಅಭ್ಯುದಯ ಸಂಘ ಅಗಲ್ಪಾಡಿ ಮಳ್ಳ ಸಂಸ್ಥೆ ರೂಪೀಕರಣದವನು 50 ವರ್ಷ ಪೂರ್ತಿದಲ್ಲಿ ತಜ ಸುವರ್ಣ ಸಂಭ್ರಮ ಆಚರಣೆ ಚ ಅಮ್ಮಿ ತಯಾರ ಕರ್ಗಣ್ಣೊಟ್ಟಿ. ತಜ ಅಧ್ಯಕ್ಷ ಮಳ್ಳ ನೆಲೆನೆ ಹಕ್ಕಡಂತ ಸಹಕಾರ ಹಕ್ಕಡ ಸಮಾಜ ಬಾಂಧವಂತ ಸಹಕಾರಲೆ ಯಾ ಸಂದರ್ಭವನ್ನು ಇತಾರ್ಗಣ್ಣೊಟ್ಟ. ತಸಂಚಿ ಪರ ಜುಲೈ 21 ಶೃಂಗೇರಿ ಮಠಾನ್ನು ಶೃಂಗೇರಿ ಜಗದ್ಗುರು ಚ ಅಮೃತಹಸ್ತೇನ ಕರಾಡ ವಿಶ್ವ ಮಳ್ಳಲ ಏಕ ವೇದಿಕ ಅಂತರ್ಜಾಲಾತಿ ವೇದಿಕ ತೈ ಲೋಕಾರ್ಪಣದ ಗುಣಸ ಯಾ ಕಾರ್ಯಕ್ರಮಕ್ಕಿಲೆ ಹಕ್ಕಡಾಂಕಿಲೆ ಹವ ತೈ ಯಾಕ ಇತಾರ್ಗಣ್ಣೊಟ್ಟ. ತಸಂಚಿ ಅವಂಥ ಕರಾಡ ಮಳ್ಳ ಒಟ್ಟು ಕರಾಡ ವಿಶ್ವ ಮಳ್ಳ ಮುಖಾಂತರ ಹಕ್ಕಡ ಇಡೀ ಸಮುದಾಯಕ್ಕೆ ಪವ್ಯ ಸಂಚಲಕ್ಕೆ ವ್ಯವಸ್ಥೆದಾರ ತಕ್ಕ ಹಕ್ಕಡಂತ ಸಹಕಾರ ಇತಾರ್ಗಣ್ಣು ಮತ್ತೆ ಉಲ್ಲಣೆ ಹಂಗರ ಬೇರ. ನಮಸ್ಕಾರ.
ಇತ್ತೀಚೆಗಿನ ಕೆಲವು ದಿನಗಳಲ್ಲಿ ನಮ್ಮೀ ಸಮಾಜದ ಕೆಲವು ಮಂದಿ ವಿಧಿವಶರಾಗಿದ್ದಾರೆಂದು ತಿಳಿಸಲು ಕರಾಡ ವಿಶ್ವ ವಿಷಾದಿಸುತ್ತದೆ. ಚೆರುಪನತ್ತಡಿಯ ಸೈಪಂಗಲ್ಲು ಹೊಸಮನೆ ನರೇಂದ್ರ ಭಟ್, ಸುಳ್ಯ ಪದವಿನ ಇಂದಾಜೆ ದೇವಸ್ಯದ ಸಹೋದರರಾದ ಶ್ರೀ ಸುಬ್ರಹ್ಮಣ್ಯ ಭಟ್ ಮತ್ತು ಶ್ರೀ ಶ್ರೀನಿವಾಸ ಭಟ್ ಹಾಗೂ ಕುಂಡಾಜೆ ಅಗಲ್ಪಾಡಿ ಪದ್ಮಾರಿನ ಶ್ರೀ ಬಾಲಕೃಷ್ಣ ಭಟ್ ನಮ್ಮನ್ನಗಲಿದ್ದಾರೆ. ಕಳ್ಳಾರು ಮಹಾವಿಷ್ಣು ಕ್ಷೇತ್ರದಲ್ಲಿ ನಡೆದ ಬ್ರಹ್ಮಕಲಶೋತ್ಸವ, ಕಳ್ಳಾರು ಮರ್ಚೆಂಟ್ ಅಸೋಸಿಯೇಷನ್, ಕರಾಡ ಕ್ಷೇಮ ಸಮಿತಿ ಹೊಸದುರ್ಗ, ಸೇವಾ ಭಾರತಿ ಕಳ್ಳಾರು ಇವೇ ಮೊದಲಾದ ಸಾಮಾಜಿಕ ಸೇವಾ ಸಂಸ್ಥೆಗಳಲ್ಲಿ ಶ್ರೀ ನರೇಂದ್ರ ಭಟ್ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರು. ಹಾಗೆಯೇ ಶ್ರೀಯುತ ಸುಬ್ರಹ್ಮಣ್ಯ ಭಟ್ ಇಂದಾಜೆಯವರು ಸುಳ್ಯಪದವು ಶ್ರೀ ಅಯ್ಯಪ್ಪ ಭಜನಾ ಸಮಿತಿಯ ಅಧ್ಯಕ್ಷರಾಗಿ, ಬೆಳ್ಳೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಮತ್ತು ಕರಾಡ ಬ್ರಾಹ್ಮಣ ಸಂಘ ಅಗಲ್ಪಾಡಿ ಇವೇ ಮೊದಲಾದ ಸಮಾಜ ಸೇವಾ ಸಂಘಟನೆಗಳಲ್ಲಿ ಸಕ್ರಿಯ ಪದಾಧಿಕಾರಿಗಳಾಗಿ ಅಪ್ರತಿಮ ಸೇವೆ ಸಲ್ಲಿಸಿದ್ದರು. ಮನೆ ಮಂದಿ ಹಾಗೂ ಅಪಾರ ಬಂಧು ವರ್ಗದವರನ್ನು ಅಗಲಿದ ಈ ಎಲ್ಲ ಹಿರಿಯ ಚೇತನಗಳಿಗೆ ಕರಾಡ ವಿಶ್ವದ ವಿನಮ್ರ ಶ್ರದ್ಧಾಂಜಲಿ.
ಈಗ ಮಗದೊಮ್ಮೆ ಮುಖ್ಯಾಂಶಗಳು. ಕರಾಡ ಸಮುದಾಯದ ಇತಿಹಾಸದಲ್ಲಿ ಮಹತ್ವದ ಮೈಲಿಗಲ್ಲು. ಶ್ರೀ ಕ್ಷೇತ್ರ ಶೃಂಗೇರಿಯಲ್ಲಿ ಗುರುಶ್ರೀಗಳ ಕರಕಮಲಗಳಿಂದ ಕರಾಡ ವಿಶ್ವ ಡಿಜಿಟಲ್ ಆ್ಯಪ್ ಲೋಕಾರ್ಪಣೆ. ಜನಸೇವಾ ಸಂಸ್ಥೆ ಬೆಂಗಳೂರು ಇವರ ನೂತನ ಯೋಜನೆ ಜನಸೇವಾ ಹಿರಿಯರ ಮನೆ ನೂತನ ಕಟ್ಟಡದ ಭೂಮಿ ಪೂಜೆ. ಬಹುಮುಖ ಸಾಧಕಿ, ಲೇಖಕಿ, ಕಸೂತಿ ಕಲಾವಿದೆ ಶಶಿಕಲಾ ಬಾಯಾರೂರವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾರ್ಪಣೆ. ಆನೆಮಜಲಿನ ಶ್ರೀವತ್ಸ ಅಚ್ಯುತರವರಿಗೆ ವಿದ್ಯಾವಾರಿಧಿ ಪದವಿ ಪ್ರದಾನ. ಕರಾಡ ವಾರ್ತೆಗಳಲ್ಲಿ ಅಮ್ಮಿ ಕರಾಡ ಹೊಸ ಮಾಲಿಕೆ ಆರಂಭ ಹಾಗೂ ಅಗಲಿದ ಮಹಾಚೇತನಗಳಿಗೆ ಕರಾಡ ವಿಶ್ವದ ಶ್ರದ್ಧಾಂಜಲಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಶುಭ ಹಾರೈಕೆಗಳೊಂದಿಗೆ ವಂದನೆಗಳು.